ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದಲ್ಲಿ ಮಹಿಳೆಯರು ಸರತಿ ಸಾಲಿನಲ್ಲಿ ನಿಂತುಕೊಂಡು ತಮ್ಮ ಹಕ್ಕನ್ನು ಮತದಾನದ ಮೂಲಕ ಚಲಾಯಿಸುತ್ತಿರುವುದನ್ನು ನೋಡಬಹುದು. ಇನ್ನು ಬಿಜೆಪಿ ಅಭ್ಯರ್ಥಿ ಪಿ ಸಿ ಮೋಹನ್ ಹಾಗೂ ಕಾಂಗ್ರೆಸ್ ಅಭ್ಯರ್ಥಿ ಮನ್ಸೂರ್ ಅಲಿ ಖಾನ್ ಪರವಾಗಿ ಅಭ್ಯರ್ಥಿಗಳ ಪರವಾಗಿ ಮತವನ್ನು ಚಲಾಯಿಸಿದರು.
ಒಂಥರ ಸೈಡ್ ಬಾ. ಹೋಗ್ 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 ಹೋಗ್.
ಹಲೋ, ಹಾಕ್ಸ್ಕೊಡಮ್ಮ. ಇದು ಅಲ್ಲೇ ಜೀವಾಗ ಹೇಳಿದ್ದೀನಿ ಹಾಕ್ಕೊಡ್ತೀನಿ ಅಂತ ಹೇಳೋನೆ. ಜೀವ ಕೇಳ್ಬಿಟ್ಟು ಹಾಕ್ಸ್ಕೊಡ್ತಾರಮ್ಮ.
ಸ್ವಲ್ಪ ಹಂಗೆ ಸೈಡ್ಗೆ ಹೋಗಮ್ಮ, ಸೈಡ್ಗೆ ಸೈಡ್ಗೆ ಹೋಗಮ್ಮ, ಹಂಗೆ ಸ್ವಲ್ಪ ಸೈಡ್ಗೆ ಹೋಗಮ್ಮ, ಸೈಡ್ ಹೋಗಿ ಸ್ವಲ್ಪ ಬಂದ್ರೆ ಸೈಡ್ ಹೋಗ, ಹಂಗೆ ಸ್ವಲ್ಪ ಸೈಡ್ಗೆ ಹೋಗು.
ಓಕೆ.
ಆರು ನೋಡ್ಕೊಂಡು ಸೈಡ್ಗೆ ಹೋಗ್ಬೇಕು ನೀನು, ಅವ್ರು ಹೋಗ್ತಾರ.
ಅವನ್ ಭಯ ರೇ ಲೂಸೆ, ಅವನಿಗೆ ಭಯ.
ನಮ್ಮ ನೀ ನಮ್ಮ ಹೆಂಗ ಹೋಗ முடியாது சைடில்.
ಅದೇದಾ ಪೋರ ಪೋ ಸ್ಲೋವಾ ನೋಡಿದೇನಪ್ಪ, ಮಾಡ್ಕೊಳಪ್ಪ. ಎಷ್ಟು ಬೇಕಾ ಮಾಡ್ಕೊಳಪ್ಪ, ನಿಮ್ಗೆ ಏನ್ ಬೇಕೋ ಮಾಡ್ಕೊಳಪ್ಪ. ಹಾ ನೋಡು, ಇಲ್ಲಿ ಬರೀ ಕಾಂಗ್ರೆಸ್ ಟೇಬಲ್ ಅಷ್ಟೇ ಇರೋದು. ಹಾ
லாஸ்ட் டைம் கேண்டிடேட் இங்கே முன்னாடி வரான் பாரு.
ಆಯಾ ಫೋಟೋ போடா கொஞ்சம் சருகுன.
போன ஒரு பொம்பளை இங்கே தான் நிற்கிது சைடில் பின்னாடி புர்கா போட்டுன்னு.
ಆಯಾ ನೋಡು, ಆ ಕಡೆ ಗಂಡಸರು, ಈ ಕಡೆ ಹೆಂಗಸರು. ಇದೊಂದು ಕಳ್ಸು ಸಾಕು ವಿಡಿಯೋ ನಮ್ಮವ್ರಿಗೆಲ್ಲ. ಎಷ್ಟು ಒಗ್ಗಟ್ಟವ್ರೆ ಅನ್ನೋದು ಗೊತ್ತಾಗ್ತದೆ. ಲೈವ್ ತಗೊಂಡು ಹೋಗ್ತಾಯ್ತು ಫೇಸ್ಬುಕ್ ಅಲ್ಲೇ.
ಈ ಕಡೆ ಲೇಡೀಸ್, ಈ ಕಡೆ ಜೆಂಟ್ಸ್.
ಹಾ,
ಅವ್ರ ಸಿಸ್ಟಮ್ ನೋಡಿ ಮಾಡಿ ಕರೆಕ್ಟಾಗಿ ಮಾಡಿ.
ಪೊಲೀಸ್ನವರೇ ಹೇಳಿರೋದು, ಇಲ್ಲಾಂದ್ರೆ ಜಗಳಗಳಾಗ್ತವೆ. ನೋಡು, ಒಂದೇ ಒಂದು ಇನ್ನೂರು ಮುಖ ನೋಡಿದ್ಯಲ್ಲೇ, ಒಂದ್ ಜಡ್ಜು ದಾಡಿ ನೋದ್ನಲ್ಲ ಜಡ್ಜು. ಎರಡು ಗಂಟೆ ಅವ್ರೆ. ಆಮೇಲೆ ಹನ್ನೆರಡು ಗಂಟೆ ಮೇಲೆ ಖಾಲಿ ಆಗ್ಬಿಡ್ತಾರೆ ಎಲ್ಲ. ನಮಾಜ್ ಗಿಮಾಜ್ ಅಂತ ತಿರುಗಿ ಯಾರು ಸಿಗಲ್ಲ, ತಿರುಗಿ ಸಾಯಂಕಾಲನೇ.